Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ನಾನು ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದೆ. ಬೆಳಗ್ಗೆ ನಮಾಜ್ ಮಾಡ್ಕೊಂಡೆ, ಏನು ಮನಸ್ಸಿನಾಗೈತಿ ಎಲ್ಲ ಬೇಡ್ಕೊಂಡಿವ್ರಿ. ಬೇಡ್ಕೊಂಡು ಇವಾಗ ಏನಪ್ಪ ಅಂತಂದ್ರೆ ತಾಜ್ನಗರ ಹೋಗೋದೈತ್ರಿ. ನಿನ್ನ ನಮ್ಮ ಮಾರಿ ಹೇಳಿದ್ರಲ್ಲ ಏನೋ ಸಿಗರೇಟ್ ಐತಿ ಅಂತಂದಾಗ ನಾಳೆ ಹೇಳೋಣಮ್ಮ ಈಗೇನು ಬೇಡ ಅಂತಂದಲ್ರಿ. ಏನಿಲ್ಲ ಸಿಗರೇಟ್ ಅಂತಂದು ಏನಿಲ್ಲ. ಇವಾಗ ನಮ್ಮ ಸಫಿಯಾ ಬರ್ತಾಳ್ರಿ ಇವತ್ತು. ಮತ್ತು ಆಮೇಲೆ ಕಡೆ ಇನ್ನೊಂದು ಏನಪ್ಪ ಅಂದ್ರೆ ಸ್ಲ್ಯಾಬ್ ಐತ್ರಿ ನಮ್ಮ ನಸರಿಂದ ಮ್ಯಾಗಿಂದ ಮನಿದು, ಅದ್ರದ್ದು ಪಾತ್ರೆ ಗೀತೆ ಎಲ್ಲ ಐತಿ. ಆಮೇಲೆ ಕಡೆ ಪಲಾವ್ ಗಿಲಾವ್ ಎಲ್ಲ ಮಾಡೋದೈತ್ರಿ. ಎಲ್ಲರೂ ಕೂಡ್ಕೊಂಡು ಹೋಗಾಕತ್ತೀವ್ರಿ ನಾವೀಗ. ನಮ್ಮ ಮನೆಯವ್ರು ಬಂದರು, ನಾನು ಜಲ್ದಿನ ಹೋಗ್ತೀನಿ ರೀ. ಈಗ ನಮ್ಮ ಬಾಬಾ ಫೋನ್ ಹಚ್ಚಿದ್ರಿ, ಈಗ ನಾನು ಸ್ವಲ್ಪ ಜಲ್ದಿನ ಹೋಗ್ಬಿಡ್ತೀನಿ. ಈಗ ಆಮೇಲೆ ಕಡೆ ನಮ್ಮ ಆರಿಫರ್ ಬರ್ತಾರೆ. ನೀವು ಬರ್ರಿ ಮತ್ತು ದಾದಿ ಮನೆ ಕೂಡಿ. ಹಾಂ, ಸೀಕ್ರೆಟ್ ಹೇಳಿದೆ ನಾನು ಫ್ರೆಂಡ್ಸಿಗೆ ನಿನ್ನೆ, ಮುಚ್ಚಿಟ್ಟಿದ್ದಲ್ಲ ನೀನು. <laughs> ಸಫಿಯಪ್ಪ ಬರೋದು ಒಂದು ಖುಷಿನ, ಇನ್ನೊಂದು ಖುಷಿ ಮ್ಯಾಗ ಸ್ಲ್ಯಾಬ್ ಹಾಕೋದು ನಸ್ರಿನಾಪಾರ್ದು. ಬರ್ತೀರಿ ನೀವು ಆಮೇಲೆ? ನಾನು ಹೋಗ್ಲಾ? ಅಲ್ಲಿ ಇದನ್ನ ಮಾಡೋಕೆ ಪಲಾವ್ ಮಾಡೋಕೆ ದೊಡ್ಡದು ಡಬ್ರಿ ಬೇಕೈತ್ರಿ. ಡಬ್ರಿ ತೊಗೊಂಡ್ವಿ, ಪರಾತ ತೊಗೊಂಡ್ವಿ, ತೊಗೊಂಡು ಹೋಗತ್ತೀವಿ. ನಿನ್ನೆ ಕೆಲ್ಸದ ಮ್ಯಾಗ ಇದು ತೆಂಗಿನಕಾಯಿ ಕೊಟ್ಟು ಕಳ್ಸಿದ್ರಂತ್ರಿ ಎಳ್ನೀರು. ನಮ್ಮ ಆಪರ್ಗೆ ಒಂದಿಷ್ಟು ಒಯ್ಯಾಕತ್ತೀರ ಆಪಾಗ ಆಪಾಗ ಬಂದ್ವಿ ನಾವು ಇಲ್ಲಿ ತಾಜ್ನಗರಕ್ಕೆ. ಬಾಬಾ ನೋಡ್ರಿ ಎಳ್ನೀರು ನಮ್ಗೆ ಅಷ್ಟು ಮಾಡಕ್ಕೆ ಬರಲಿಲ್ಲ ನೋಡ್ರಿ. ಅದು ನಿನ್ನೆ ಹಂಗೆ ಮಾಡಿ ತಕೊಂಡ್ ಕುಡಿಯಾಕ ಬಂದಿಲ್ಲ ನಮಗವು. ನಮ್ಮ ಬಾಬಾ ಇಷ್ಟ ಮಾಡಿದ್ರು ನೋಡ್ರಿ ಅವನು. ನಮ್ಮ ಅಪ್ಪ ನೋಡ್ರಿ ನಿಮ್ಗೇನು ಬರತ್ತೆ ಅಂತ. ನಮಗೆ ಹಂಗೆ ಮಾಡಕ್ಕೆ ಬರಲೇ ಇಲ್ರಿ ಬಾಬಾ ಅವು, ಹಂಗೆ ಇಟ್ಬಿಟ್ಟಿವ್ರಿ. ಪಾಪ ಅವ್ರು ತೆಂಗಿನ ತೋಟದಂತ್ರಿ ಕೊಟ್ಟು ಕಳ್ಸ್ಯಾರ. ನಮ್ಮ ಸಿಮ್ಮು ಅಲ್ಲಿ ನಮ್ಮ ಮಕ್ಕೊಂದಾರ, ಅರ್ಷೆ ಎದ್ದಾಳ, ನಮ್ಮ ಅಪ್ಪನೂ ಎದ್ದಾರು. ಇಲ್ಲಿ ನೋಡ್ರಿ ಮಿಟ್ಟ ಖಾನ ಅಂತ ಮಾಡಾಕತ್ತೀವಿ ಅಂದ್ರೆ ನಾವು ಮದ್ಮಗಳನ್ನ ಕರ್ಯಾಕ ಹೋಗ್ತೀವಲ್ರಿ. ಈಗ ಹೋಗ್ಬೇಕಾದ್ರೆ ಮಿಟ್ಟ ಖಾನ ಅಂತೇಳಿ ಅಂದು ಕಟ್ತೀವಿ ರೀ. ಹಾಗಾಗಿ ಅದನ್ನ ಮಾಡಾಕತ್ತೀನಿ. ತುಪ್ಪ ಹಾಕಿನಿ, ಅದ್ರಾಗೆಲ್ಲ ಕಾಯಿ ಲವಂಗ ಹಾಕಿನ್ರಿ ಒಂದೆರಡು. ಈಗ ನೀರು ಹಾಕಿಬಿಡನ್ರಿ ಅದಕ್ಕೆ. ಈಗ ಇಲ್ಲಿ ನೀರು ಹಾಕೀನಿ, ಸ್ವಲ್ಪ ಫುಡ್ ಕಲರ್ ಹಾಕೊಂಬಿಡನ್ರಿ ಅದಕ್ಕೆ, ಎಲ್ಲೋ ಫುಡ್ ಕಲರ್ ರೀ. ಚಾ ಕುಡಿಯಾಕತ್ರನ್ರಿ ಅವ್ರು. ಅಯ್ಯೋ ನೀರು ಕುದಿಯಾಕತೈತ್ರಿ ಆಗಲಿ.
ಕಾರ್ಪಂದಾಗ ಇದ್ರ ಚೀಲ ಕುಂತಾಳ ಅಕ್ಕಿ ಚೀಲ ಮ್ಯಾಗ.
ಯಾರ್ರಿ ಅವ್ರು? ಆರಿಪಾರ್ರೆ.
ತಡಿ.
ಈಗ ಇಲ್ಲಿ ಅಕ್ಕಿ ಹಾಕಿನಿ ನಾನು ತೊಳೆದು. ಈಗ ಸ್ವಲ್ಪ ಕುದಿಲ್ರಿ ಇದು. ಏ ಉಪ್ಪಿಟ್ಟು ಮಾಡಕತ್ತೇನ ರೀ? ಏನು ಅವಲಕ್ಕಿ ಮಾಡ್ತೀಯ?
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡ್ತೀಯಾ?
ಹ್ಞೂ.
ಇಲ್ಲ ಕುದಿಯಾಕತೈತ್ರಿ. ಮಳಿ ಅಂತೂ ಹಚ್ಚಿ ಹೊಡ್ಯಾಕತೈತ್ರಿ. ಮಳಿ ಜೋರು ಬರಾಕತ್ತ. ಮಳಿ ಬರಾಕತ್ತಂದ್ರೆ ಸ್ಲ್ಯಾಬ್ ಹಾಕೋದು ಹೆಂಗೆ ಏನು ಮಾರಿಪ ಸ್ಲ್ಯಾಬ್.
ಹ್ಞೂ. ಹಾಕೋದಾ? ಹಾಕ್ತಾರಂತ, ರೆಡಿ ಮಾಡ್ಕೊಂಡು.
ಒಂದೆರಡು ತಾಸು ಹೊಳಪ ಆತಂದ್ರೆ ಹಾಕ್ತಾರಂತ ನೋಡ.
ಹ್ಞೂ.
ಇವಾಗ ನೋಡ್ರಿ ನೀರೆಲ್ಲ ಖಾಲಿ ಆತು. ಇನ್ನೇನು ಅಳ್ಳಿ ಬಿಡ್ತೀವಿ ಅಂತಂದಾಗ ಸಕ್ಕರೆ ಹಾಕ್ಬೇಕ್ರಿ ಅದಕ್ಕೆ. ಈ ಸಕ್ಕರೆ ಹಾಕೊಂಬಿಡಣ್ರಿ. ಇಲ್ಲಿ ನೋಡ್ರಿ ಇವಾಗ ಸಕ್ಕರೆ ಹಾಕಿನಿ, ಅಳ್ಳಿ ಬಿಟ್ಬಿಡಣ್ರಿ ಈಗ ಸ್ವಲ್ಪ ಹೊತ್ತು. ಇಲ್ಲೇ ಅಳ್ಳಿ ಬಿಟ್ಟೆ ನಾನು ಇವಾಗ ಮಿಠ ಖಾನ ಮಾಡೋದು ಮಾಡಿದ್ದೆ. ಆಮೇಲೆ ಕಡೆ ಆರಿಪ ಉಪ್ಪಿಟ್ಟು ಮಾಡಕತ್ತ. ಬರೋಬರ್ ಮಾಡಮ್ಮ, ಸಣ್ಣ ಆತನ್ ಡಬ್ರಿ ಅದು. ನಮ್ಮ ನಸ್ರಿನ್ ಬಂದ್ರಿ ರೆಡಿಯಾಗಿ. ಆದ್ರೆ ಮಳಿ ನಿಂತ ನಸ್ರಿನ್ ಮಳಿ
ಮಳಿ ಏನ್ರಿ ಜಾಸ್ತಿ ಮಳಿನ ತೊಗೊಂಬಂದ್ರನ?
ಆ ಏ ಇಲ್ಲ, ಇವತ್ತು ಬೆಳಗ್ಗಿದ್ದಾನೆ ಮಗ್ರನ ಐತಮ್ಮ ಮಳಿದ್ ಮಾಡೋಣ ಐತಿ.
ಮಳಿ ತೊಗೊಂಬಂದ್ಬಿಟ್ರಲ್ಲ.
ನಿನ್ನಿಂತನೂ ಇದೈತಿ. ಒಂದೆರಡು ತಾಸಿದ ಆತಂದ್ರ ಮಾಡ್ತಾರಂತ. ಪಲಾವ್ ಇಲ್ಲ ಮಾಡ್ಕೊಂಬಿಡೋಣ ಅಂತಂದ್ರ ಹಾಂ ಐತೆ
ಇವ ಬ್ಯಾಡ್ರಿ, ಅಲ್ಲಿ ಐತಿ ಜಾಗ. ಒಳಗ ಐತಲ್ಲ.
ನೋಡು, ಮತ್ತಿಲ್ಲೇ ಮಾಡಂತಂದ್ರೆ ಇಲ್ಲೇ ಮಾಡ್ಬಿಡ್ತೀನಿ.
ಬ್ಯಾಡ ಬೇಡ, ಇಲ್ಲ ಕಿಟಕಿನ ಇಲ್ಲ ನೋಡಕು.
ಬೇಡ ಪಿರ್ಕಿನ ಸಿಗವಲ್ತ. ಇವಾಗ ಅದು ಅನ್ನ ಅಳ್ತ ಅಂತ ಹೇಳಿದ್ರೆ ಸ್ವಲ್ಪ ಇವನ್ನ ಫ್ರೈ ಮಾಡ್ಕೊಂಬಿಡೋಣ. ಗೋಡಂಬಿ, ಆಮೇಲೆ ಕಡೆ ಬಾದಾಮ, ಇವು ದ್ರಾಕ್ಷಿ, ಒಣ ದ್ರಾಕ್ಷಿ, ಇವು ಕಸಗಸೆ ಅವೆಲ್ಲ ಮೇಲೆ ಹಾಕ್ತೀನಿ, ಕೊಬ್ಬರಿ ಕಸಗಸಿ ರೀ. ಇವಾಗ ಫ್ರೈ ಮಾಡಿದ್ರಿ ಇವನ್ನ. ಅನ್ನ ಅಳ್ತ ನೋಡನ್ರಿ. ಅನ್ನ ಅಳ್ತಂದ್ರೆ ಬುಟ್ಟಿ ಒಳಗೆ ಹಾಕೊಂಡು ಬುಟ್ಟಿ ಮೇಲೆ ಇವನ್ನೆಲ್ಲ ಅನ್ನ ಹಾಕಿ ಅನ್ನದ ಮ್ಯಾಗ ಇವನ್ನೆಲ್ಲ ಹಾಕಿ ಕಸಗಸಿ ಕೊಬ್ಬರಿ ಹಾಕಿಬಿಡ್ತೀನಿ ರೀ. ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ. ಬಿಡು ಸಾಕು ಬಿಡು. ನೋಡ್ರಿ ಹಿಡಿತೇನೆ ಅಷ್ಟು ಆರಿಪ, ಭಾಳ ಉದ್ರಾಕೈತಿ ಮತ್ತೆ. ಸಾಕು ಬಿಡು.
ಸಾಕಾ?
ಹ್ಞೂ ಇವಾಗ ಇದು ಅಳ್ತಾ ಏನ್ರಿ ಅನ್ನ ಇಳಿಸ್ಕೊಂಬಿಡನ್ರಿ ಇದನ್ನ.
ಮಿಠಾಖಾನ ಏನು ಮಮ್ಮಿ ಅದ?
ಹಾಂ, ಮಿಠಾಖಾನ. ಈಗ ಸ್ವಲ್ಪ ಯಾಪನ್ ಕರೆಕ್ ಹೋಗಾರ ಬಾಬಾ.
ಹ್ಞೂ
ಈಗ ಅವ್ರು ಕಟ್ ಕಳ್ಸಿದ್ದು ನಾವು ಇದಕ್ಕೆ ಹೋಗನ್ರಿ ಅಲ್ಲಿ ಜಗದ ಕಡೆ, ನಸ್ರು ನನ್ನ ಮನೆ ಕಡೆ ಅಲ್ಲಿ ಹೋಗನ್ರಿ.
ಹ್ಞೂ ಹಾಂ, ಸ್ಲ್ಯಾಪ್.
ಅಲ್ಲಿ ಹೋಗಿ ಪಲಾವ್ ಮಾಡನ್ರಿ. ಈಗ ಎಲ್ಲ ರೆಡಿ ಮಾಡ್ಕೊಂಡು ನಸ್ರಿನ ಅಪ್ಪನ.
ಹ್ಞೂ ಹ್ಞೂ
ಈಗ ಇದ್ರ ಸಂಬಂಧ ರೆಡಿ, ಇದು ಲೇಟ್ ಆಗಿದ್ದು ಈಗ ನಮ್ಗೆ.
ಹೌದು. ಮಿಠಾಖಾನ.
नहीं, बारिश का मौसम है, गरम गरम ज्यादा जाता है ना, अब धूप आता।
ಇವಾಗ ಇಲ್ಲಿ ಅನ್ನ ಹಾಕಿದ್ದೆ ನನ್ನ ಸಿಹಿ ಅನ್ನ. ಈಗ ಏನು ಮಾಡಪ್ಪ ಅಂದ್ರೆ ಕೊಬ್ಬರಿ ಹಸಿಸ್ಲು ಹಾಕೊಳ್ಳೋಣ ಇದ್ರ ಮೇಲೆ.
ಇಲ್ಲಿ ಇಲ್ಲಿ ಹಂಗೆ ಮಾಡಬೇಡ್ರಿ, ಅದ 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 ತಿಳಿ ಹರಿಬೇಡ್ರಿ. ಹಂಗಲ್ರಿ.
ಕೊಬ್ಬರಿ ಕಲರ್ ಹಾಕ್ಬೇಕಾಯ್ತಲ್ರಿ ಇನ್ನೊಂದು ಸ್ವಲ್ಪ. ಹಾಂ, ಈಗ ಇದು ಫ್ರೈ ಮಾಡಿವಲ್ರಿ, ಇವನ್ನ ಹಾಕೊಂಬಿಡೋಣ ಇದ್ರ ಮೇಲೆ. ಕಸಗಸಿ ಹಾಕಿ ಕೊಬ್ಬರಿ ಹಾಕ್ತೀರಿ ಅಪ್ಪ ಇನ್ನು ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಲಿ ಕೆಳಗ.
ಗೋಡಂಬಿ, ಬಾದಾಮಿ, ದ್ರಾಕ್ಷಿ.
New boy, ಅಮ್ಮ ನ್ಯೂ ಬಾಯ್ ಕಾ ಬರ್ಡೇ ಆತ.
ಈಗ ಇವನ್ನ ಹಾಕೊಂಡ್ರಿ. ಆಮೇಲೆ ಕಡೆ ಮತ್ತೊಂದು ಸ್ವಲ್ಪ ಕೊಬ್ಬರಿ ಸುಸ್ಲು ಹಾಕೊಳ್ರಿ.
Happy birthday to you.
ಕಸಗಸಿ ಹಾಕಪ್ಪ ಅದ್ರ ಮೇಲೆ.
उसका आता का बर्थडे what किसका?
ಕಸ್ಕಸ್.
मेरा एनिवर्सरी आता. नानी बोल मेरा मेरा
ಇನ್ನೊಂದೆರಡು ಹಾಕ್ತೇನೆ ಕಸಗಸಿ. ಈಗ ಉಳ್ದಂತ ಡ್ರೈ ಫ್ರೂಟ್ಸ್ ಹಾಕೊಂಬಿಡನ್ರಿ ಈಗ ಇದ್ರ ಮೇಲೆ.
ये क्या वीडियो में
ಸಾಕಪ್ಪ, ಕೊಬ್ಬರಿ ಹಾಕಿದೆ ಮತ್ತೆ ನಾನೊಂದಿಷ್ಟು.
ಆತ ಮಮ್ಮಿ.
ಹ್ಞೂ, ಆಯ್ತು ನೋಡಮ್ಮ.
ये क्यों फॉरेन देखिए, देखना ही नहीं है।
ನೋಡಂತ
ये हो खोलो लेके। ಇಲ್ಲ ಇಲ್ಲ, ಹಿಂಗೆ ಪಿಕ್ಚರ್ ನೋಡಿದೆ,
ಹೆಂಗಾತ ನಮ್ದು ಸಿಹಿ ಅನ್ನ ಮಿಠ ಖಾನ ಅಂತೀವ್ರಿ. ರೆಡಿ ಆತು. ನಮ್ಮ ಸೊಪ್ಯಾರ ಮನೆಗೆ ಹೋಗಾಕ್ರಿ.
ಹಿಂಗೆ ಪಿಕ್ಚರ್ ನೋಡಿದೆ.
ಈಗ ಸೊಪ್ಯಾರ ಮನೆಗೆ ಹೋಗಾಕ ನಮ್ಮ
ಇಲ್ಲೇ ದಾದಿ ಕಟ್ಟಾತಾರಿ ಮಿಠಾ ಖಾನ. ಸೋನು ಸೋನು ಆ ಬಾ.
ಉಪ್ಪಿಟ್ಟು ಉಂಡು ಬರ್ರಿ. ಅಕ್ಕಿ ಅದೆಲ್ಲ ಹಾಕೊಂಡ್ರೆ ಹೇಗೆ ನೀವು? ಬಾ, ಉಪ್ಪಿಟ್ಟು ಹಾಕೊಡ್ಲೆ.
ನಾನು ಸ್ವಲ್ಪ ಹಾಕೊಂಡ್ರೆ ನಾನು ಅರ್ಥ ಮಾಡಿಲ್ಲ.
ಹಾಂ, ಸುಡ್ತಾ ಜೇರನ್ ಮಗಳು ಉಪ್ಪಿಟ್ಟು ನೋಡಿ ಕಾಲಿಡ್ತಾವ ಈಗ. ಇಟ್ಟಿಲ್ಲ, ಇನ್ನೂ ಇಡ್ತಾ. ಇಟ್ಲ್ರಿ? ಅಯ್ಯ, ಇಟ್ಟು ಅಂದ್ರೆ ಸುಡ್ತತ್ರಿ ಆಕಿಗೆ. ಇಲ್ಲಿ ನೋಡ್ರಿ, ಇವಾಗ ಉಪ್ಪಿಟ್ಟು ತಿಂದ್ವಿ. ಚಾ ಸ್ವಲ್ಪ ಚಾ ಬಿಸಿ ಮಾಡ್ಕೊಂಡು ಚಾ ಕುಡ್ದು ಹೋಗನ್ರಿ. ಎಲ್ಲರದು ಉಪ್ಪಿಟ್ಟು ತಿನ್ನೋದು ರಾತ್ರಿಗ. ಹ್ಞೂ ನಮ್ಮ ಚಾ ಬಿಸಿ ತಿಂತಾಡ್ರಿ. ಹಾಕೋತೇನ ಹೆಸ್ರು ಖಾರ ಸಾಕ? ನೀ ಹಾಕೋತೇನು ಸಿಮ್ಮ? ಒಳ್ಳೆ ನಿಮಗೆ ಬೇಕೇನ್ರಪ್ಪ? ಬ್ಯಾಡ್ರಿ. ಹೌದಾ ಹರ್ಷ, ನೀ ಬರಲ್ಲ? ಹ್ಞೂ, ಚಲೋ ಆಯ್ತು ಬಿಡು. ಇರಂಗದ ಸೊಪ್ಪೆ ಹಬ್ಬ ಬರ್ತಾನ, ಅದಕ್ಕೆ ಕುಂದ್ರತಾ ಆಕಿ ಇಲ್ಲಿ. ನೀ ಬಾರಿಪ್ಪ ಹಂಗಾದ್ರ. ಹ್ಞೂ, ಹೋಗೋಣ ನಾವು. ಹ್ಞೂ, ತಗೋಲೇ ಇದನ್ನ. ಇದು ಮೊಸರನ್ನ ಮಾಡಕನ ಕುಕ್ಕರ್. ಹ್ಞೂ. ಬಂದಿರಿ ನಾವು ನಮ್ಮ ನಸ್ರಿನ ಪ್ಲಾಟ್ ಕಡೆ ರೀ. ಎಲ್ಲ ರೆಡಿ ಮಾಡಾಕತ್ತಾರೆ. ಪಾತ್ಯ ಕೊಡ್ಸಕ್ ಜನ ಅವ್ರು ಬಂದು ಹೋದ್ರು ನಾಗಲಿಗೆ, ಯಾಕಂದ್ರೆ ಫೋನ್ ಹಚ್ಚಿದ್ರು ಮಗಲಿಗೆ ಅವರು, ಅದಕ್ಕೆ. ಇಲ್ಲಿ ಬಂದಿವ್ರಿ ನಾವೀಗ. ಪಾತ್ಯ ಕೊಡ್ಸೋದು ಚುಮ್ಮರಿ ಖಾರ ಹಾಕಿ ಕೊಡೋಣ ಅವನಿಗೆ. ಒಂದು ಬುಟ್ಟಿ ಒಳಗೆ ಹಾಕಿ. ಸ್ವೀಟಿಂದ ಬಾಕ್ಸ್ ತಮ್ಮ ಐತೆ.
ಅದ ಸರಿ, ಇವ್ರು ಕೇಳ್ತೀನಿ.
ಹ್ಞೂ, ತೆಂಗಿನಕಾಯಿಮ್ಮ.
ಐತಿ.
ಹ್ಞೂ.
ये पकड़े ಅಲ್ಲಿ ಅಲ್ಲಿ उन्हें भी आता फिर लेकर फोन लेकर सब भी जने फोन लेकर नीचे फोन फिर भेज।
ऊपर भेजे।
ಚಾಲು ಮಾಡ್ತಾರ್ರಿ ಅಲ್ಲಿ ಅಂತ.
لله ما في السماوات.
ಈಗ ನೋಡ್ರಿ, ಇವಾಗ ಮ್ಯಾಲೆಲ್ಲ ಪಾತ್ರೆ ಕೊಡ್ಸೋದು ಮುಗೀತ್ರಿ. ಈಗ ನಾವೇನು ಮಾಡ್ತೀವಿ ಅಂದ್ರೆ ಪಲಾವ್ ಮಾಡೋದು ರೆಡಿ ಮಾಡ್ಕೊಳಕತ್ತೀವಿ. ನಮ್ಮ ನಸ್ರಿನ ಉಳ್ಳಾಗಡ್ಡಿ ಹಚ್ಚಕತ್ತಾಳ. ಆಕೆ ಹಚ್ಕೊಟ್ಲ ಅಂತ ಹೇಳಿದ್ರೆ ನಾನು ಬರಬರ ಪಲಾವ್ ಮಾಡಕ್ಕೆ ಇಟ್ಬಿಡ್ತೀನಿ. ಅಂದ್ರೆ ಭಾಳ ತಗಂಗಿರೋದೇ ಒಂದು 2 ತಾಸ್ನ್ಯಾಗ ಮುಗಿಸ್ಬಿಡ್ತಾರೆ. ಇದನ್ನ ಹಾಕೋದು, ಸ್ಲ್ಯಾಬ್ ಹಾಕೋದ್ರಿ, ಕಾಂಕ್ರೀಟ್ ಹಾಕೋದು. ಅಷ್ಟ್ರೊಳಗೆ ನಾವು ಅಡುಗೆ ಮಾಡಿಬಿಡ್ತೀವಿ. ಸಾಕಮ್ಮ, ತಿಂದೆ. ಪಾತ್ರೆ ಮುಗೀತ್ರಿ. ಈಗ ಖಾರ ಚುಮರಿ ಇಡಸಿಮ್ಮ ತೊಗೊಂತೀನಿ ಅಂತ.
ತೆಗೆದುಕೊಳ್ಳಿ.
ಏನು ಮನಸ್ಸನ್ನ?
ನನಗೆ ಎಲ್ಲಾರು ಕಮೆಂಟ್ಸ್ ಭಾಳ ಜನ ಮಾಡ್ಯಾರ.
ಹೌದು, ವೆಡ್ಡಿಂಗ್ ಆನಿವರ್ಸರಿಗೆಲ್ಲ.
ಏ, ಇದನ್ನ ಮಾಡ.
ಏನ್ ಮಾಡ್ಬೇಕು?
ವೆಡ್ಡಿಂಗ್ ಆನಿವರ್ಸರಿ ಕಮೆಂಟ್ಸ್ ಮಾಡುವಲ್ರಕ್ಕ.
ಅಲ್ರಿ, ಪಾರ್ಟಿ ಕೊಟ್ಟೇನಿ, ಹೆಂಗ್ ಮಾಡ್ತಾರ ನೋಡ್ರಿ.
ನೋಡಮ್ಮ.
ಪಾರ್ಟಿ ಕೊಟ್ಟೆ.
ಪುಪ್ಪಾಜಿ ತಗೋ, ಪುಪ್ಪಾಜಿ. ಏನಾತು ನಡೀತಾ? ಅಯ್ಯೋ ಅಯ್ಯೋ.
ಅಲ್ಲ, ಪಾರ್ಟಿ ಕೊಟ್ಟೇನಿ.
ಉಪ್ಪಾಚಾರ.
ಪಾರ್ಟಿ ಕೊಟ್ಟಿಲ್ರೆ?
ಕೊಬ್ಬರಿ ತೆಗೆದು ಕೊಡು.
ಏನು ಮಿಠಾ ಖಾನ ಉಣ್ಣಾಕ? ಇದನ್ನ ಸ್ವೀಟ್ ತಿನ್ನೋದ?
ಆಗಲ್ಲ, ತೆಗೆದು ಕೊಡು ಅಲ್ಲೇ ಒಂದಿಟ್ಟ.
ಏ, ಇಲ್ಲಿ ತೆಗ್ಯಾಕ ಏನು ಕಲ್ಲಿಲ್ಲ ಇಲ್ಲಿ ಬಿಡ್ರಿ ಇವನ. ನಸ್ರಿನ thanks ಹಾಕತ್ತಿ ನಿಮ್ಮ ಪಪ್ಪ ಬಂದ್ರ ನಡಕ ಈಗ ಹೇಳ.
ಅಲ್ರಿ, ನಮ್ಮ ಪುಪ್ಪಾಜಿ ಡ್ಯಾನ್ಸ್ ಮಾಡಿದ್ದಕ್ಕೆ ಎಷ್ಟು ಜನ ಕಮೆಂಟ್ಸ್ ಮಾಡ್ಯಾರ್ರಿ.
ಅದಕ್ಕಾತು ನಿಮ್ಮ ವೆಡ್ಡಿಂಗ್ ಆನಿವರ್ಸರಿಗೆ ಅಂತೂ ಫುಲ್
ಏ, ಭಾಳ ಜನ ಮಾಡ್ಯಾರಿಪ್ಪ. Thanks ಹೇಳ್ರಿ ಎಲ್ಲಾರ್ಗು. ಆಮೇಲೆ ಇದನ್ನ ನಮ್ದು ಓಪನಿಂಗಿಗೆ ಎಲ್ಲಾರು ಬರ್ರಂತ ಹೇಳ್ರಿ.
ಹ್ಞೂ ನಮ್ಮ.
ಯಾರು ಕರ್ದಿಲ್ಲ ಅಂತ ಹೇಳ್ಬೇಡ್ರಿ ಅವಾಗ.
ಹಾಂ ಹಾಂ ಈಗ ಅಡ್ವಾನ್ಸ್ ಆಗಿ.
ಅಲ್ಲ, ಸೋಪನ್ ಮದ್ವೆಗೆ ಎಲ್ಲಾರು ಕರ್ದಿದ್ವಿ ನಾವು.
ಹಾಂ ಹಾಂ ಏನು ದೂರ ದೂರ ಇರ್ತಾರಮ್ಮ, ಕೆಲಸ ಇರ್ತಾವು ಪಾಪ.
ಇಲ್ಲ, ಆದ್ರೂನು ಬಿಡು ತಗೊಂಡ್ ಬರ್ರಿ ಅಂತ ಹೇಳ್ರಿ.
ಹಾಂ ಹಾಂ ಆಯ್ತು ಆಯ್ತು, ಹೇಳೋಣಂತ. ಮುಗಿಲೆಲ್ಲ ಮನೆ ಎಲ್ಲ ಪೂರ.
ಪೂರಾ ಮುಗ್ದಾಗ ಒಂದ್ಸಲ ಇದನ್ನ ಕಾರ್ಡ್ ಕೊಡ್ತೀವಿ.
ಅವಾಗ ಅವ್ರಿಗೆಲ್ಲರಿಗೆ ಇದು ಇನ್ವೈಟ್ ಮಾಡೋಣಂತ. ಇವಾಗ ನಾವು ಪಲಾವ್ ಮಾಡಾಕತ್ತೀವಿ. ಯಾಕಂತ ಹೇಳಿದ್ರೆ ಕಾಂಕ್ರೀಟ್ ಹಾಕಕ್ ಸ್ಟಾರ್ಟ್ ಮಾಡಿದ್ರಿ. ಈಗ ಕಾಂಕ್ರೀಟ್ ಹಾಕಾಕತ್ತಾರಿ. ಅದು ಮುಗಿಯೋದ್ರೊಳಗ ನಾನು ಸ್ವಲ್ಪ ಪಲಾವ್ ಅದು ಚಟ್ನಿ ಮಾಡ್ಬಿಡ್ತೀನಿ ಜಲ್ದಿ. ಒಲಿ ಸ್ಟಾರ್ಟ್ ಮಾಡಕತ್ತೀರಿ, ಒಲಿನ ಹತ್ತವಲ್ರಿ. ಇಲ್ಲಿ ಎಲ್ಲ ಹಸಿ ಹಸಿ ಐತ್ರಿ ಜಗ, ಹಂಗಾಗಿ ಎಲ್ಲ ತಂಪಿಗೆ ಹತ್ತವಲ್ತ್ರಿ ಒಲಿ. ಇವಾಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೈತ್ರಿ, ಸ್ವಲ್ಪ ಪಲಾವ್ ಎಲೆ ಹಾಕೊಳ್ಳೋಣ. ಆಮೇಲೆ ಕಡೆ ಗರಂ ಮಸಾಲ ರೀ. ಗರಂ ಮಸಾಲ ಅಂದ್ರೆ ಏಲಕ್ಕಾಯಿ, ಲವಂಗ, ಕಾಳು ಮೆಣಸು, ಚಕ್ಕಿ, ಪಲಾವ್ ಎಲೆ ಅದು ಸ್ವಲ್ಪ ಫ್ರೈ ಆಗಲಿ.
ಇದನ್ನ ಮಿಕ್ಸ್ ಮಾಡ್ಕೊಂಡು
ಎಣ್ಣೆ ಕಾಯ್ಬೇಕ್ರಿ ಮೈನ.
ಉಳ್ಳಾಗಡ್ಡಿ ಹಾಕ್ಯಾರ್ರಿ.
ಉಳ್ಳಾಗಡ್ಡಿ ಫ್ರೈ ಆಗಲಿ ಇದು. ಆಮೇಲೆ ಕಡೆ ಫ್ಲವರ್ ಇದು ಗೋಬಿ ಅಂತಾರಲ್ಲ ಅದು. ಆಮೇಲೆ ಕಡೆ ಆಲೂಗಡ್ಡೆ ಹೆಚ್ಚಾಕತ್ತಾವ ಇನ್ನು. ಅಲ್ಲಿ ಮಟ್ಟ ಉಳ್ಳಾಗಡ್ಡಿ ಇನ್ನೂ ಫ್ರೈ ಆಗ್ಬೇಕಲ್ಲಿ. ಇಷ್ಟು ತೊಗೊಂಬಂದಿ ನಾ ಈಗ.
ನಮ್ಮ ತಾರೀಫಾ ಅಂಟಿ ಬಂದಾಳ್ರಿ, ಸುಲ್ತಾನ ಬನಾತಾನ. ಅಲ್ಲಿ ನೋಡ್ರಿ, ಎಲ್ಲ ಮಿಷನ್ ಇದು ಮಾಡಾಕ ಅಲ್ಲಿ ಮ್ಯಾಗ ಹೋಗ್ತೈತ್ರಿ.
ಈಗೆಲ್ಲ ತರಕಾರಿ ಹಾಕೊಂಬಿಡೋಣ. ವಟಾಣಿ ನೋಡಿ, ನಿಮ್ಮ ಅವ್ವ ಅಲ್ಲೇ ಬಿಟ್ಟು ಬಂದ ಮನ್ಯಾಗ. ಅದಕ್ಕೆ ಧೂಳಾಕೈತಿ, ಏನು ಹೋಗಿ ಬಿಡುವ, ಸಾಕಿ ಅಂತ ಮಾಡೋಣ ಅಂತ ಹೇಳಿ.
ಪಲಾವ್ ರೆಡಿ ಆಗಿಲ್ಲ ಮಮ್ಮಿನ?
ಹ್ಞೂ, ನೀವು ಬರೋದು ರೆಡಿ ಆಗ್ಬೇಕಲ್ಲ, ಆಗಿಲ್ಲ ಆದ್ರೂ.
ಆಗಿಲ್ಲ, ಪಟ ಪಟ ಮಾಡ್ಬೇಕು.
ಹ್ಞೂ, ಬರ್ಲ ಸಫಿ ಅಪ್ಪ?
ಬಂದ್ರೆ. ಹಾಂ.
ಬಂದಾಳ.
ತರಕಾರಿ ಹಾಕೇನಿ ಈಗ.
ಹಾಂ, ತರಕಾರಿ ಹಚ್ಚಿ ಈಗ ಒಂದು ಸ್ವಲ್ಪ ಅದು ಬೇಯ್ಲ್ವ ತರಕಾರಿ, ಹೊಯ್ಗಿನ ಜಗ್ಗ ಆಟ ಐತಿ. ಈಗ ಇಲ್ಲಿ ನೋಡ್ರಿ, ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿ ಹಾಕಿದ್ರಿ. ಇವು ಸ್ವಲ್ಪ ಮೆತ್ತಗಾಗ್ಬಿಡ್ರಿ ತರಕಾರಿ ಜೋಡಿ.
ಹಾಕಿದ್ದೆ ಮಮ್ಮಿ ಅದು ಕರ್ಸ್ಮೇಲೆಲ್ಲ.
ಮಸಾಲೆ ಹಾಕಿದ್ನಿ, ಗರಂ ಮಸಾಲ, ಧನಿಯಾ ಪುಡಿ, ಆಮೇಲೆ ಕಡೆ ಇದು ಒಣ ಖಾರ, ಹಸಿ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕಿದೆ ಈಗ ಅದಕ್ಕೆ. ಅದು ಹೊಯ್ಗೆ ಆಗೈತೆ ನನಗೆ ತೊಳಕ್ ಗಾವನ ಆಗೋಲ್ತು. ಮೊಸರಿಗೆ ಹಾಕ್ಬಿಟ್ರೆ ಅಷ್ಟು ಒಂದು ಪ್ಯಾಕೆಟ್, ಒಂದು ಅರ್ಧ ಪ್ಯಾಕೆಟ್ ಮೊಸರು ಹಾಕಾಕತ್ತೀನಿ ಮತ್ತೆ.
ಕೆಳಗೆ ಹತ್ತತೈತೆ ನೋಡು.
ತರಕಾರಿನ ಒಂದು 4 ಕೆಜಿ ತರಕಾರಿ ಹಾಕೊಂಡು ಈಗ ಅದು. ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್, ಟೊಮೆಟೊ ಹಣ್ಣು, ಫ್ಲವರ್ ಎಲ್ಲ.
ಇದನ್ನ ಹಾಕ್ಯಾರ ಫ್ಲವರ್.
ಮಿಕ್ಸ್ ಮಾಡು ಮಮ್ಮಿ. ಈಗ ನೀರೇನ?
ನೀರು ಹಾಕಿಲ್ವಾ? ಹಂಗ ಬಿಡ ಇಲ್ಲತ್ತಂದ್ರೆ
ಗೊತ್ತಾಕೈತಿ ನಂಗೆ.
ಇನ್ನೊಂದು ಅರ್ಧ
ಹಾಂ, ಸಾಕು ಅದಕ್ಕೆ ನೀರು.
ಇನ್ನೂ ಸ್ವಲ್ಪ ಹಾಕ್ಬೇಕು.
ಹಾಂ ಹಾಂ.
ನಮ್ಮ ಅಪ್ಪ ಯಾಸ್ಮಿನ, ನಮ್ಮ ದೊಡ್ಡ ಅಪ್ಪ ಸಹನಾ, ಆಮೇಲೆ ಕಡೆ ಅಮ್ಮ ಎಲ್ಲರೂ ಬಂದ್ರಿಪ್ಪ. ಸನಾ ಚುಮಾರ್ ತಿನ್ಬೇಕಿಲ್ಲ? ತಿಂದೆ. ಅದಕ್ಕಾದ್ರ ಖಾರ ಇಲ್ಲ. ನಾ ಖಾರ ಯಾಕೆ ಖಾಲಿ ಆಗ್ಯಾವೋ ಅನ್ನಕತ್ತೀನಿ. ಅದ್ರಾಗ ಒಂದು ಖಾರ ಇಲ್ಲ ನೋಡಿದ್ರ, ಖಾರದನ್ನೇ ಇಲ್ಲ. ಎಷ್ಟಕ್ಕೊಂದ ಇದ್ವು, ಎಲ್ಲ ತಿಂದು ಕುತ್ಕೊಂಡ್ಬಿಟ್ರಿ ಈಕಿ. ಅದಕ್ಕಂತೀನಿ ನಾನು, ಏನು ನೀವು ಬರೀ ಚುಮ್ಮರಿ ಎಷ್ಟ ಕಾಣಕತ್ತಾವಲ್ಲ, ಖಾರನೇ ಇಲ್ಲ ಅದ್ರಾಗ ಅಂತಂದು. ಕಿಚನ್ ರೂಮ್ಲಿಂತ ಹಿಂಗೆ ಹೊರಗೆ ಗೋಣ ಹಾಕ್ಬಿಟ್ರೆ ಸಾಕು ನಮ್ಮ ನಸ್ರಿನ ಎಲ್ಲ ಹೊರಗೆಲ್ಲ ಹಿಂಗೆ ನೋಡ್ರಿ, ನೋಡ್ಬೋದು. ಇದ ಬಾಕ್ಲ ರೀ ಕಿಚನ್ ರೂಮಿಂದ, ಅಂದ್ರೆ ಹೊರಗಡೆ ಇದು ಹಿತ್ಲು ಬಾಕ್ಲ ಅಂತಾರ್ರಿ ಹಂಗೆ. ಇದ ಕಿಚನ್ ರೂಮ್ ರೀ. ಆ ಕಡೆಗೆಲ್ಲ ಬೆಡ್ರೂಮು, ಹಾಲ್ ಅವು ಎಲ್ಲ ರೀ. ನಮ್ಮ ಅಮ್ಮನ ನಮ್ಮ ಅಪ್ಪ ನೋಡ್ರಿ ಎಲ್ಲಿ ಹೋಗ್ಯಾರ, ಹೋಗಿ ಅಲ್ಲಿ ಕುತ್ಕೊಂಡಾರ್ರಿ. ಏ ಹೋಗಿ ಬರೋದ್ರಿಂದ ಅಲ್ಲಿ ಕುತ್ಕೊಂಡಿರನ?
ಬೋರ್ ಪಾಣಿ
ಹೋಗಿ ಭಾಳ ಆಗೈತ್ರಿಪ್ಪ, ಕಣ್ಣೆಲ್ಲ ಉರಿಯಾಕತ್ತಾವ.
ಹಾಕೋದೇನ್ರಿ ಬೋರ್ ನೀರು?
ಹ್ಞೂ ಹಾಕಿಬಿಡ ತಗೋ, ಮತ್ತೆ ನೀರಿಲ್ಲ ಅಂದ್ರೆ ಏನು ಮಾಡ್ತಿದ್ದೀಗ? ತೊಗೊಂಬಿಡ ಅವನು, ಸಿಹಿ ಅದ ತಗೋವು.
ಸಿಹಿ ಅದಾವ.
ಹ್ಞೂ ತೊಗೊಂಬಿಡು. ಕಾಂಕ್ರೀಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ರಿ. ಈಗೇನು ಮಿಷನ್ ಬರ್ತಾವ್ರಿ, ಬರ ಬರ ಆಗ್ಬಿಡತಿ. ಈಗ ನೀರು ಕುದಿ ಬರಾಕತ್ತ, ಅಕ್ಕಿ ಹಾಕೊಂಬಿಡನ್ರಿ. ಈಗ ಅಕ್ಕಿ ಹಾಕಿದ್ರೆ ಅಕ್ಕಿ ಹಾಕಿ ಮಿಕ್ಸ್ ಮಾಡೀನಿ. ಈಗ ಮುಚ್ಚಿಬಿಡ್ರಪ್ಪ ಇದನ್ನು ತಾಟ್. ಇಲ್ಲಿ ನೀರು ಸ್ವಲ್ಪ ಅದಾವ್ರಿಪ್ಪ, ಇನ್ನೂ ಇದ್ದಾಗನ ಅಳ್ ಬಿಟ್ಬಿಡ್ತೀನಿ, ಇಲ್ಲ ತಳ ಹಿಡಿದು ಬಿಡತ್ರಿ ಅದು. ಉರಿ ಎಲ್ಲ ಜಗ್ಗಾಗೈತ್ರಿ, ಹಂಗಾಗಿ ಉರಿ ಎಲ್ಲ ತೆಗ್ಬಿಡ್ತೀನಿ ಈಗ. ಈಗ ಅಳ್ಳಿ ಬಿಟ್ಬಿಟ್ಟಿನಿ ರೀ, ಅಳ್ಳಿಲ್ರಿ ಅದು ಒಂದು ಅರ್ಧ ತಾಸು. ಈಗ ಅದ್ರ ಸನಿಯಕ್ಕೆ ಬರಂಗಿಲ್ಲ ರೀ, ಎಲ್ಲ ಉರಿ ಎಲ್ಲ ತೆಗ್ದೀನಿ ರೀ. ಏನು ಮಾಡತ್ತೀರಿ? ಏನು ಮಾಡಕತ್ತೀರಿ ತಾಯಿ ಮಗಳು? ಖಾರ ಖಾರ ಬಿಟ್ಟು ಇಲ್ಲ ಸಣ್ಣ ತಿಂದ ನೋಡ್ರಿ ಎಲ್ಲ ಖಾರ ರೀ. ಚುಮ್ಮಾರಿ ಚುಮ್ಮಾರಿ ತಿಂದೀನಿ ಅಂತ ಅಂದ್ಲ ಯಾಕೆ? ಅಯ್ಯೋ ಹಂಗಾದ್ರೆ ಸನ ಅದಕ್ಕೆ ನೀನ ಖಾರ ಅಷ್ಟು ಆಯ್ ಮಾಡಿವ ಅಂತ ಏನಕ್ಕಿಗ್ರಿ ನಗಾಕತ್ತಾಳ್ರಿ ಸನ. ಮೊದ್ಲ ಇದ್ದಿದ್ದಿಲ್ಲ, ನೀವ ತಿಂದು ಕುತ್ಕೊಂಡಿರಿ ಅಂತಾಳ್ರಿ. ನಾನು ಹಂಗಾಕಿ ಮಸ್ಕಿ ಮಾಡಿ ತೋರ್ವಾ ಅಂತ ಹೇಳಿದ್ರಿ. ಎಲ್ಲ ಮೀಟಿಂಗ್ ಇಲ್ಲ ಐತಿ ಹೋಮ್ ಮಿನಿಸ್ಟ್ರುಗಳ್ದೆಲ್ಲ. ಹಾಂ ಹಾಕಿದೆ ಆತ್, ಮತ್ತೆ ಪಲಾವ್ ಅಳ್ಬಿಟ್ಟು ಬಂದೀನಿ. ಅಯ್ಯೋ ಚಾರಿ ಚಾ ಇದ್ದೇ ಮಾಡ್ಯಾರೋ ಅಥವಾ ಅಂಗಡಿಯಿಂದ ತರ್ಸ್ಯಾರೋ ಗೊತ್ತಿಲ್ಲ. ನಾವು ಮಾಡ್ತಿದ್ವಿ ಚಾನ, ಅಂಗಡಿಯಿಂದ ತರ್ಸಿರ್ಬೇಕೇನ್ರಿ. ಇವಾಗ ಚಾರಿ ಚಾ ಕುಡಿಯಕತ್ರ, ಅದಕ್ಕೆ ನಾನು ಟಣ್ಣ ಅಂತ ಜಿಗಿದ್ಬಿಟ್ಟೆ ಇಲ್ಲಿ. ತೆಲ್ ನುಸಾಕತ್ ಮೊದ್ಲ ಹೋಗ್ಯಾಗ. ಹೊಡ್ರಿ ಹೊಡ್ರಿ ಚಕ್ಡಿ ಹೊಡ್ರಿ, ಆಪಾಗಿನ ಸ್ವಲ್ಪ ಹಾಕ್ಬ ಚಾರಿ.
ಇದಕ್ಕೂ ಚಕಡಿ ಹೊಡ್ಯಾನ.
ಇಲ್ಲ ಇದನ್ನ ಎತ್ತಿನ ಗಾಡಿ ಹೊಡೀರಿ, ಬೈಕ್ ಹೊಡ್ರಿ ಬೈಕ್. ಹೌದಿಲ್ಲ, ಬೈಕ್ ಹೊಡೆದ್ಬಿಡ್ರಿ. ಸಿಹಿ ಆಗೈತಲ್ಲ ಸ್ವಲ್ಪ. ಹೌದು, ನಾನು ಒಂದು ಗುಟ ಕೊಡ್ತೀನಿ, ಹಂಗಾಡ್ಕೊಂಡು ಕುಂದಿತ್ತು ಬಂದಿ ನೋಡಿಲ್ಲಿ.
ಹೌದನ? ಯಾಕಂದ್ರೆ ಸ್ವಲ್ಪ ಕಣ್ಣು ಇದು ಬಂದ್ ಬಂತಂದ. ಕಾಂಕ್ರೀಟ್ ಅಂತ ಒಳ್ಳೆ ಭರ್ಜರಿಯಾಗಿ ನಡ್ಯಾಕತೈತ್ರಿ ನೋಡ್ರಿ. ನಾನು ಹೋಗಿ ಜಾಸ್ತಿ ದಿನಕ್ಕೆ ಹೊರಗೆ ಹೋಗಿದ್ದೆ. ಅಯ್ಯೋ, ಮಸ್ತ್ ಆಗೈತೆ ನೋಡಪ್ಪ ಅನ್ನ ಪಲಾವು.
ಒಳ್ಳೇದೆ.
ಹ್ಞೂ, ನೋಡಿ. ಅದೇ.
ಚಲೋ ಆತದ ಮಮ್ಮಿ.
ಮಸ್ತ್ ಆಗೈತೆ. ಅಷ್ಟು ಉದುರ್ನ ಆಗಲಿಲ್ಲ, ಅಷ್ಟು ಮಿಜ್ಜಿನ ಆಗಲಿಲ್ಲ. ಅದೇ ಸರಿಲ್ಲ.
ಚಲೋ ಆತ.
ಇವಾಗೆಲ್ಲ ಕಾಂಕ್ರೀಟ್ ಮುಗಿಯೋ ಮಟ್ಟ ಅಂತಂದ್ರೆ ಪಲಾವ್ ರೆಡಿ ಆಯ್ತು ನೋಡಮ್ಮ.
ಚಟ್ನಿ.
ಚಟ್ನಿ ಆತನ ಅಲ್ಲಿ ನೋಡ್ಬಿಡ್ತಾರೆ. ಅದು ಆತನ ಅದನ್ನೊಂದು ಮಾಡ್ಬಿಡ್ತೀನಿ.
ಹಾಂ, ಹೊರಗೆ ಕುಂತೀರಾ ಮಮ್ಮಿ? ಹಾಂ, ಮಾತಾಡ್ಕೊಂತ ಮಾಡ್ಲಿ ಬಿಡ, ನನಗೇನು ಹೆದರಿಕೆನ?
ಅಲ್ಲಿ ಬಿಸಿಲು ಕುಂತಿದ್ರಿಪ್ಪ. ಬಿಸಿಲಿಗೆಲ್ಲ ಚುರ್ ಚುರ್ನ ಹಾಕತ್ರಿ ಮೈ ಎಲ್ಲ. ಹಂಗಾಗಿ ಇಲ್ಲಿ ಬಂದು ನೆಳ್ಳಿಗೆ ಹಾಸ್ಕೊಂಡು ಕುತ್ಕೊಂಡಿವ್ರಿ ಈಗ. ನೋಡ್ರಿ, ಈಗ ಶಾರ್ಟ್ ಹಿಡಿ ಬಿಟ್ಟಿನಿ, ಅದು ನೋಡ್ಕೊತ ಕೂತಾಡ್ರಿ ನಸ್ರಿನ. ಹೆಂಗ್ ಬೈದ್ ನಸ್ರಿನ? ಹಾಂ, ಚೆನ್ನಾಗೈತೆ. ನಿಮ್ಮ ಡ್ಯಾನ್ಸ್ ನೋಡ್ರಲ್ಲಿ, ಸಿಮ್ಮು ಮಾಡಿ ತೋರ್ಸಕತ್ತಾಳ್ರಿ. ಇನ್ನು ಯಾರ್ಯಾರೋ ಮಾಡಕತ್ತಾರ ಇಲ್ಲಿ, ನಾನು ತೋರ್ಸಲ್ರಿ ಈಗ. ಮಾಡ್ತೀರಾ? ಹೌದಾ ಸನ? ಇವ್ರ ಸ್ವಲ್ಪ ಜನನ್ನ ಮಿಕ್ಸ್ ಮಾಡ್ಕೊಳಕತ್ತಿದ್ರು ನಾವು ಮಿಸ್. ಬಂದ್ರ ನೋಡ್ರಿಪ್ಪ. ಹೀರೋ ಆಜಿಗಿಡ್ಡ ತಂಬರ್ವ ಚಟ್ನಿ ಮಾಡೋಣ ತಾಯಿ. ಎಷ್ಟೊತ್ತು ತಾರೀಕು ಕಾಯ್ಬೇಕು ನಿಮ್ದು? ಹೋಗಿದ್ರಮ್ಮ, ಚಲೋ ಆತು. ಹೀರಮ್ ಅಮ್ಮು ಸೋನಾ ಹೌದನ? ಅಲ್ಲಿ ಸ್ವಲ್ಪ ಕಡೆ ಇರ್ತಾ ಬಿಡಾಕೇನ್. ಇವಾಗೆಲ್ಲ ಮುಗೀತ್ರಿ. ಈಗ ನಾವು ಒಂದು ಸ್ವಲ್ಪ ಮೊಸರನ್ನ ಚಟ್ನಿ ಮಾಡೋಣ್ರಿ, ಮಾಡಿದ್ದಿಲ್ಲ ರೀ. ಜಳ ಒಂದು ಅದೊಂದು ಹುಳಿ ಆಗತ್ತ ಅಂತ ಅಂದು ಇವಾಗ ಸ್ವಲ್ಪ ಚಟ್ನಿ ಅದು ಮಾಡ್ತೀವಿ.
ಈಗ ನೋಡ್ರಿ ಫ್ರೆಂಡ್ಸ್, ಅಲ್ಲೇ ಮೊಸರು ಚಟ್ನಿ ಪಲಾವ್ ಜೊತೆ ತಿನ್ನಾಕ ರೆಡಿ ಆಗತೈತ್ರಿ. ನಮ್ಮ ಚಾಚಿ ಅವರೆಲ್ಲರೂ ರೆಡಿ ಮಾಡತ್ತೀರಿ.
ನಿಮ್ಮ ಮಮ್ಮಿ ಕೈ ತಗೊಂಡಾಳಿಲ್ಲ?
ತಕೊಂಡಾರ.
ನೋಡಲ್ಲೇ ಕಚ್ಚ ಪಚ್ಚ ಮಾಡತ್ತಾಳ. ಚಮಚ ಹಿಡ್ದಾಳ ತಗೊಂಡ್ ನಿಮ್ಮ ಮಮ್ಮಿ ಚಮಚ ಹಿಡ್ದಾಳ.
ಮೊಸರನ್ನ ಮಾಡಿ
ಮೊಸರನ್ನ ಮಾಡಿಟ್ರೆ ನೀವು? ನೀ ತೋರಿಸ್ಬೇಕಾಗಿತ್ತು ಅವನ.
ಈಗೆಲ್ಲ ಸ್ಲ್ಯಾಪ್ ಹಾಕೋದು ಮುಗೀತ್ರಿ. ಈಗ ನಮ್ಮ ಚಾಚಿಯವರು ಅನ್ನ ಹಾಕ್ಕೊಡತ್ತಾರೆ. ಈಗ ಪಲಾವ್, ಚಟ್ನಿ, ಒಂದು ಸ್ವಲ್ಪ ಮೊಸರನ್ನ ಹಾಕಾಕಿ, ಒಂದು ಸ್ವಲ್ಪ ಚಟ್ನಿ ಹಾಕಿ ಕೊಡೋದು ನೋಡ್ರಿ.
ಇಲ್ಲಿ ನೋಡ್ರಿ, ಇವಾಗ ಹಾಕ್ಯಾಕ ಇಡಾತ್ತೀವಿ ನಾವು. ಕೊಡಾತಿರಮ್ಮ?
ಕೊಡತ್ತೀವಿ, ಅವ್ರು ಇನ್ನೂ ಏನೋ ಇದು ಮಾಡ್ಬೇಕಂತ.
ಹೌದಾ?
ಅದ್ರೊಳಗೆ ಸ್ವಲ್ಪ ಪಲಾವ್ ಕೊಟ್ಬಿಡ್ತೈತಿ.
ತಂಬೆಲ್ ಸರ್, ನನ್ನ ಪರ ತಂಬೆಲ್. ಹೆಂಗಾಗೈತ್ರಿ ಪಲಾವ್ ರೀ?
ಪಲಾವ್ ಸೂಪರ್ ಆಗೈತೆ.
ಸೂಪರ್. ಜೇರ ಮೊಸರುಂಡೆ ಹೆಂಗಾಗೈತಿ? ಮಸ್ತ್ ಆಗೈತೆ. ಊಟ ಮಾಡಕತ್ತಾರ ಎಲ್ಲರಲ್ಲಿ? ಬರ್ರಿ ಏನಜ್ಮ, ಊಟ ಮಾಡಿ ಬರ್ರಿ.
ಬರ್ರಿ ಊಟ ಮಾಡೋಂತ್ರಿ. ಎಲ್ಲಿ ಹೋಗಿದ್ರಿ? ಎಲ್ಲೆಲ್ಲಿ ನಿಂತಾರ ಅಲ್ಲೇ ಊಟ ಕೊಟ್ಬಿಟ್ರ ಈಗ ನಿಂತಲ್ಲೇನ. ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಟ್ಟಿರಿ. ಹೆಂಗೈತೆ ಸರ್ ನನ್ನ ಹೆಸ್ರಿನ ಪಲಾವ್? ಮಸ್ತ್ ಐತೆ. ನಜ್ಮಾ, ಪಲಾವ್ ಹೆಂಗಾಗೈತಿ? ನಿನ್ನ ಮಗಳು ಉಣ್ಸಿದಿಲ್ಲ? ವಲ್ಲ ಅಂತಕ್ಕೆ ಯಾಕೆ ಹೊಡ್ತ ಬೈತಾನ ಹಂಗಾದ್ರೆ? ಹೋಗನ್ರಿ ಜೇರ.
ಹಾಂ, ಬರ್ರಿಪ್ಪ.
ಇವನ್ ಹೆಂಗೆ ತೊಗೊಂತೀರಿ? ಗುಂಡಿ ನಾವು ಒಯ್ತೀನಿ ಬಿಡು, ನಮ್ದು ಡಬ್ರಿ ನಾನು ಒಯ್ತೀನಿ.
ತಗೋ ಅರ್ಬ್ಯಾ ಕಟ್ಟಿ.
ನಸ್ರಿನಪ್ಪ ಗಾಡಿ ಒಳಗೆ ಇಟ್ಕೊಂಡಾತವ. ಹೌದಿಲ್ಲ? ಎಲ್ಲ ಡಬ್ಬ ಗಿಬ್ಬ ತೊಗೊಂಡಿಲ್ವ ನೀನು ಮಸಾಲಿವ?
ಅವ್ರಿಗೆ ಚಾ ಬೇಕಂತ.
ಯಾರಿಗೆ? ಅಮ್ಮವ್ರಿಗೆ?
ಅಮ್ಮವ್ರಿಗೆ ಚಾ ಬೇಕಂತ.
ಹೌದಾ?
ಅವ್ರ ತಂಗಿ ಮನೆಗೆ ಬಂದ ಅಲ್ಲ, ಅದಕ್ಕೆ ಚಾ ಮಾಡತ್ತೀನಿ, ಬ್ಯಾಡ ಅವ್ರಿಗೆ ಜಜ್ಜ್ ಹಾಕ ಅನ್ಲಿಕ್ಕೆ.
ಎಲ್ಲಕ್ಕಿ ಮಸಾಲೆದಾರ್ ಚಾ ಅಂತ ನೋಡ್ವಾ.
ಮಸಾಲ ಅಂತ.
ಏ, ಇಲ್ಲಿ ಮಾಡ್ಲದ ಅಷ್ಟ ಹೋಟೆಲ್ಗೆ ಹೋಗೊಂಬರ್ರಿ, ಹೋಟೆಲ್ಗೆ ಹೋಗೊಂಬರ್ರಿ.
ನಡಿ ಅವ ಈಗ.
ನೋಡಿ, ಅಷ್ಟು ದೊಡ್ಡ ಮನಸ್ಸೈತಿ ಇದು.
ಇರಾನಿ ಚಾ ಕುಡಿಸ್ತಾನೆ.
ನಮ್ಮಪ್ಪ ಹೋಟೆಲ್ನಾಗ ಇದ್ದಾನ.
ಯಾರು, ನಮ್ಮ ಅಪ್ಪನ?
ಬರೀ ಹೋಟೆಲ್ ಅಂತೀವ ನೀನಾರ, ತಲಿ ಕೆಟ್ಟದ್ ನಿನ್ ಸಂಬಂಧ.
ಮತ್ತೆ ಏನ್ ಮಾಡ್ತಿ? ತಲೆ ಕೆಡ್ಸ್ಕೊಬೇಡ, ಇನ್ನು ಮುಂದೆ ಭಾಳ ಐತಿ.
ನೋಡಿಲ್ಲ ಹೀರಮ್ಮ, ಹೋಟೆಲ್ ಅಂತ ಅವ.
ಗಿಡ್ಡು. ನಾವು ಮನಿ ಬಂದ್ರಿ, ಮನಿ ಬಂದು ಇದನ್ನ ಇಟ್ಟಿವ್ರಿ, ಪಲಾವ್ ಡಬ್ರಿ. ಅಮ್ಮ, ಇವ್ರ ಕೆಲ್ಸ ಮ್ಯಾಗ ಹೋಗ್ಬರ್ತೀನಿ ತಡ್ರಿ ನಾನು.
ಲಘು ಬರ್ರಿ ಮತ್ತ, 5 ಗಂಟೆ ಆತ, ಅಂಗಡಿ ಹಚ್ಚಕ್ ಹೋಗ್ಬೇಕು.
ಹಾಂ ತಡ್ರಿ, 5:30ಗೆ ಹೋಗೋಣಂತ್ರಿ. ಬೆಡ್ ಹಾಕೋದು ಬೆಡ್ ಹಾಕೋದು ಅಂತಂದು ನೋಡ್ರಿ, ಫ್ರೆಶ್ ಅಂತ ಹಾಕ್ಯಾರ ಇಲ್ಲೆಲ್ಲ.
ಕಡೆನ ಹಾಕಿ ಅದಕ್ಕೆ ಅದು ಫೋಟೋ ಹೊಡೆದು ಕಳಿಸಿ ಅವ್ನ ಕಡೆ ಕರೆಕ್ಟ್ ರೊಕ್ಕ ಇಸ್ಕೊಂಡು ನಮ್ಗೆ.
ಏನೋ ಅಂತಾರಿಪ್ಪ ಅವ್ರು, ನನಗೆ ಗೊತ್ತಾಗಲ್ಲ ಅದೆಲ್ಲ. ಇಲ್ಲೆಲ್ಲ ಭಾಳ ಗಿಡ ಗಂಟೆಗಳು ಇದ್ದು ಎಲ್ಲ ತೆಗೆದು ಸ್ವಚ್ಛ ಮಾಡ್ಸ್ಯಾರ ನೋಡ್ರಿ ಅವ್ರು. ಸ್ವಚ್ಛ ಮಾಡಿಸಿ ಹಿಂಗೆಲ್ಲ ಮಾಡ್ಸ್ಯಾರ ಅದನ್ನು. ನಾವು ಮೊನ್ನೆ ಪೇಂಟ್ ಹಾಕಿ ಬಂದಾಗ ಇಲ್ಲೆಲ್ಲ ಗಿಡಗಳು ಇದ್ದು ರೀ.
ಫೋಟೋ ಹೊಡೆದ.
ಈಗೆಲ್ಲ ಪೇಂಟಿಂಗ್ ಜೋಡಿ, ಪೇಂಟಿಂಗ್ ಕೆಲಸ ಜೋಡಿ ಇದನ್ನು ಮಾಡಾಕತ್ತಾರೆ ಅವ್ರು. ಈಗ ಪೇಂಟ್ ಮಾಡಾಕತ್ತಾರೇನ್ರಿ ಮ್ಯಾಗಿಂದ. ಈಗ ಇದನ್ನು ಮಾಡಂತ ಹೇಳಿದ್ರೇನ್ರಿ, ಅದನ್ನ ಮಾಡ್ಸಾಕತ್ತಾರೆ. ಇಲ್ಲಿ ಹಾಕ್ಬೇಕೇನ್ರಿ ಅದನ್ನೆಲ್ಲ. ಎಷ್ಟು ಚಂದ ಆತು ನೋಡ್ರಿ. ಮೊನ್ನೆಲ್ಲ ಪೂರ ಇದು ಮುಳುಗಿತ್ರಿ ಅಲ್ಲಿ. ಗಿಡಗಳು ಜಗ್ಗ ಇದ್ದು ರೀ. ಆ ಕಡೆ ಅದು ನೋಡ್ರಿ, ಆ ಥರ ಇತ್ತು ಇಲ್ಲೆಲ್ಲ. ಕೆಲಸದ ಮ್ಯಾಗ ಹೋಗಿ ಬಂದಿರಿ. ಹೋಗಿ ಬಂದು ಮತ್ತು ಅಮ್ಮನ ಅಂಗಡಿಗೆ ಹೋಗಿ ಬಂದಿವಿ ರೀ. ನೀರು ಬಿಟ್ರಿಪ್ಪ. ಈಗೆಲ್ಲ ಒಂದು ಹಂಡೆ ಹಾಕಿ ಎಲ್ಲ ತೊಳೆದು ಕೊಟ್ಟನಂದ್ರೆ ಅವಳಿ ತುಂಬತೈತ್ರಿ ರೀಪ. ಎಲ್ಲ ಹಂಡೆ ಹಾಕಿ ಎಲ್ಲ ಬೆಳಗಿದೆ ರೀ. ಪಲಾವು ಪಲಾವ್ ಹಂಗೆ ಉಳ್ದೈತ್ರಿ, ತೊಗೊಂಬಂದೀನಿ. ಆಮೇಲೆ ಕಡೆಯಲ್ಲಿ ಚಾಕ ಇಟ್ಟಿನಿ ರೀ. ಅಮ್ಮಾಗ ಒಂದು ಸ್ವಲ್ಪ ಚಹಾ ಕೊಟ್ಟು ಬರೋಕೆ ಹೋಗಿ ಮೊದಲು ಚಹಾ ಕೊಟ್ಟು ಬಂದು ಇವು ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ತೊಳ್ಕೊಂಡು ಒಂದು ಸ್ವಲ್ಪ ಅಡುಗೆ ಮಾಡ್ಬೇಕು ರೀ. ಮತ್ತು ಅಮ್ಮಾರ ಬಿಸಿ ಅನ್ನ ರೊಟ್ಟಿ ಅದೆಲ್ಲ. ಇವಾಗ ನೋಡ್ರಿಪ್ಪ, ನಾನು ಗ್ಯಾಸ್ ಕಟ್ಟಿದ್ದೆಲ್ಲ ತೊಳೆದ್ಬಿಟ್ಟು ಅಡುಗೆ ಮಾಡಿ ತೊಳೆದಿರಿ. ಯಾಕಂತೇಳಿದ್ರೆ ಮತ್ತೆ ಇದಾಗುತ್ತೆ ಅಂತೇಳಂದರೆ ಎಲ್ಲ ಸ್ವಲ್ಪ ಬದ್ನಿಕಾಯಿ ಪಲ್ಯ, ಆಮೇಲೆ ಕಡೆ ಹಿಟ್ಟಿನ ಪಲ್ಯ ಮಾಡಿದ್ರೆ ಬೇಳೆ ಹಾಕಲಿಲ್ಲ, ಅದನ್ನೆಲ್ಲ ಮಾಡಿ ಮುಗಿಸಿದ. ಈಗ ಅರಿಫ ಹೊರ ಒಳಗೆಲ್ಲ ತುಂಬಿ ಹೊರಗೆ ಹಾಕ್ಯಾಳ್ರಿ ಪೈಪ್. ಈಗ ಅಮ್ಮನ ಅಂಗಡಿಗಿಂತ ಮನೆಗೆ ಬಂದರೆ ಕರ್ಕೊಂಬಂದು ಹೋಗಿ. ಇಲ್ಲಿ ನಮ್ಮ ಮನೆಯವರು ಎಳ್ನೀರು ಹೊಡ್ಯಾಕತ್ತಾರೆ ಎಳ್ನೀರು. ನಾನು ಅರಿವಿ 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 ಹೋಗಿದ್ದೀನಿ 10 ಗಂಟೆ ಆ ಟೈಮ್, ಮತ್ತು ನಾಳೆ ಹೋಗಿತ್ತು ಅಂತೇಳಿ ಅಂತ ಅರ್ಬಿ ತೋರ್ಸೀನಿ ಈಗ.